ಇಲ್ಲಿ ತಂದೆಯವರು ಆರೋಗ್ಯ ಯಾರು ಕೊಟ್ಟಿದ್ದರು ಅವ್ರಿಗೆ ಅವ್ರ ಜೊತೆ ಇಲ್ಲ ಅವರು ಗಂಡ ಹೆಂಡತಿಗಿಂತ ಬೆಸ್ಟ್ ಫ್ರೆಂಡ್ಸ್ ಥರನೇ ಇದ್ದರು ಯಾಕಂದರೆ ಊರವ್ರಿಗೆಲ್ಲರಿಗೂ ಗೊತ್ತು ಈಗ ನಾವು ನೋಡಿದೆ ತೆಲುಗಲ್ಲಿ ಏನೇನೋ ಟಾರ್ಚರ್ ಕೊಟ್ಟಿದ್ದಾರೆ ಅದು ಇದು ಅಂತ ಅಲ್ಲ ಅದು ಯಾವುದು ಸತ್ಯ ಅಲ್ಲ ನಾನೇ ಹೇಳ್ತೀನಲ್ಲ ಊರ್ನೋನ್ನ ಕೇಳಿ ಅವ್ರು ನೋಡಿದ್ದಾರೆ ಎಲ್ಲ ಅವ್ರ ಬಾಂಧವ್ಯ ಹೆಂಗಿತ್ತು ಒಡನಾಟ ಹೇಗಿತ್ತು ಅಂತ ಊರು ಹೇಳುತ್ತೆ ಮಗಳ ಭವಿಷ್ಯ ಬಗ್ಗೆ ಏನು ಕನಸುಗಳು ಕಟ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ನಮ್ಮ ಭವಿಷ್ಯದ ಬಗ್ಗೆ ಅಂದರೆ ಅಂದರೆ ಏನಂದರೆ ಹೆಸರು ಮಾಡಬೇಕು ನಾವು ದುಡ್ಡು ಅದು ಇದು ಯಾವುದೂ ಇಲ್ಲ ಒಂದೊಳ್ಳೆ ಹೆಸರು ಮಾಡಬೇಕು ಅಂತಿತ್ತು ಅವ್ರಿಗೂ ಅವರು ಅದಕ್ಕೆ ಅಂತಲೇ ಇಷ್ಟು ವರ್ಷ ಕಷ್ಟಪಟ್ಟು ಅವರು ನಮಗೆ ಅಂತಲೇ ಅಷ್ಟೆಲ್ಲ ಕಷ್ಟಪಟ್ಟಿದ್ದು ಸೋಂಥಾಯ್ತು ಅಷ್ಟೇ ಇಲ್ಲ ಇದ್ದಿದ್ದು ಹೌದು ಯಾಕಂದ್ರೆ ನಮಗೂ ಯಾರು ಫೋನ್ ಮಾಡಿಲ್ಲ ನಮಗೂ ಯಾವುದೇ ಕಾಲ್ಸು ಬರಲಿಲ್ಲ ನಾವು ಇಲ್ಲಿ ಕಾರ್ಯದಲ್ಲಿ ಬ್ಯುಸಿ ಇದ್ವಿ ನಾವು ಕಾರ್ಯ ಮಾಡಬೇಕಿದ್ರೆ ಸಡನ್ನಾಗಿ ನ್ಯೂಸ್ ನಾವು ನೋಡಿಲ್ಲ ಯಾರು ನ್ಯೂಸ್ ನೋಡಿ ಕಾಲ್ ಮಾಡಿ ಇದೇನು ಹೀಗಾಗಿದೆ ಅಂದರು ನಮಗೂ ನಮಗಾಗಲಿ ನಾನು ಡೈರೆಕ್ಟ್ ವಾಚ್ಮ್ಯಾನ್ಗೆ ಕಾಲ್ ಮಾಡಿದೆ ಅವರು ಕಾಲ್ ಮಾಡಿದಾಗ ಹೀಗಾಗಿದೆ ಅಂತ ಹೇಳಿದಾಗಲೇ ಗೊತ್ತಾಗಿದ್ದು ನಮ್ಮನ್ನು ನಿಮ್ಮ ಭವಿಷ್ಯದ ಬಗ್ಗೆ ಒಂದಷ್ಟು ಕೊಡೋದು ಆ ರೀತಿ ಕೆಲಸಗಳನ್ನ ಮಾಡ್ತಿದ್ರೆ ಹೌದು ಹೌದು ಯಾಕಂದರೆ ನಮ್ಮಮ್ಮನಿಗೆ ಸಪೋರ್ಟರ್ ಆಗೇ ಇದ್ದರು ಅವರು ನಿಜ ಹೇಳಬೇಕಂದ್ರೆ ಆಗೇ ಇದ್ದರು ಯಾಕಂದರೆ ನಮ್ಮಮ್ಮ ಅಲ್ಲಿ ಹೋದಾಗ ಹೊಸಬರು ಅವ್ರೂ ಹೊಸೊಬ್ಬರು ಎಲ್ಲ ಬೆಸ್ಟ್ ಫ್ರೆಂಡ್ಸ್ ಆಗೇ ಇದ್ದು ಇಂಡಸ್ಟ್ರಿಯವರೆಲ್ಲ ತುಂಬ ಸಪೋರ್ಟ್ ಮಾಡಿದರು ಅದೇ ಥರನೇ ಇವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಅಂದರೆ ಏನೇ ಜಗಳ ಬೆಸ್ಟ್ ಫ್ರೆಂಡ್ಸ್ ಅಂದಮೇಲೆ ಇದ್ದೇ ಇರುತ್ತೆ ಜಗಳೂ ಇರುತ್ತೆ ಖುಷಿನೂ ಇರುತ್ತೆ ಎಲ್ಲ ಚೆನ್ನಾಗೇ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದರು ಅಂದ್ರೆ ನಿಮ್ಮ ವಿಚಾರಗಳಲ್ಲೂ ಒಂದಷ್ಟು ನಿಮಗೆ ಹೆಲ್ಪ್ ಅಂದ್ರೆ ಇಬ್ರು ಮಾಡ್ತಿದ್ರು ಹೆಲ್ಪ್ ಅಂದ್ರೆ ಅವರಿಗೆ ಏನಾದರೂ ಹೆಲ್ಪ್ ಬೇಕು ಅಂದ್ರೆ ಆ ಮನೆ ನಿಂತ್ಕೋತಿದ್ರು ಮತ್ತೆ ನಮಗೆ ಏನಾದರೂ ಹೆಲ್ಪ್ ಸಣ್ಣ ಪುಟ್ಟ ಹೆಲ್ಪ್ ಬೇಕು ಅಂದ್ರೆ ಅವರು ನಿಂತು ಮಾಡ್ಕೊಡ್ತಿದ್ರು ಆ ಏನಿಲ್ಲ ಈ ವಾಸ್ ಗುಡ್ ಸಪೋರ್ಟ್ ಅಂದ್ರೆ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ